ತರ ವಿಗ್ರಹದಿಂದ ಬೇವ್ರ ನೀರು ಬರ್ತಾ ಇರುತ್ತೆ. ಅದನ್ನ ನೀವು ಬೇಕಾದ್ರೆ ನೋಡ್ಬೋದು.
ಅವ್ರಿಗೆ ಇವತ್ತಿನ ದಿನ ರಾತ್ರಿ ಆ, ಮುತ್ತಿನ ಪಲ್ಲಕ್ಕಿ ಉತ್ಸವ ಇರ್ತದೆ.
Honnamma ಅಂತ ಯಾಕೆ ಹೆಸರು ಬಂತು ಅಂತಂದ್ರೆ,
ಆ ವ- ವ- ವಜ್ರ ವೈಡೂರ್ಯ ಕಾಸು ಬಿದ್ದವಳಲ್ಲ Honnamma.
ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣತ್ರಂಬಿಕೆ ದೇವಿ ನಾರಾಯಣೇ ನಮಸ್ತುತೆ. ಇದು ನನ್ನ ಹೆಸರು ಮಂಜು ಅಂತ, ನನ್ನ ಹೆಸರು ಕಿರಣ್ ಅಂತ. ಇದೇ balaganchi ಗ್ರಾಮದವರು.
ಕಣೋ ಪ್ರಾಣ ಕೊಡೋಕೆ ಇವೆಲ್ಲ ಎಲ್ಲ ನಾಡು ನುಡಿಗೆ.
ನಡ್ಕೊಂಡ್ ಬರ್ತಾ ಇದೆ. ಆಮೇಲೆ ಸಂತಾನ ಫಲಕ್ಕೆ ದೇವಿ ಏನೇ ಆದ್ರೂ ಮಕ್ಳಿಲ್ಲ ಅಂತ ಅಂದ್ರೆ ಎಷ್ಟೋ ಜನ ಕೊರಗು ಇದ್ದೇ ಇರ್ತೈತೆ. ಅಂತ ಕೊರಗನ್ನ ನಿಲ್ ನೀವು ಅದನ್ನ ನೀಗಿಸ್ಬಿಟ್ಟು ಅವ್ರಿಗೆ ಒಂದ್ ವರ್ಷದೊಳಗಡೆ ಸಂತಾನ ಕೊಡುವಂತ ದೇವಿ ಆಗಿ ನೆಲೆಸಿದ್ದಾರೆ. ಆಮೇಲೆ ಇವತ್ತು ಗರ್ಭಿಣಿ ಆಗಿರ್ತಾರೆ. ಆ ಉತ್ಸವ ಮೂರ್ತಿ ಅಲ್ಲಿ ಊರೊಳಗಡೆಯಿಂದ ಒಂದು ಹನ್ನ ಒಂದ್ ಗಂಟೆ ಉತ್ಸವ ಬರ್ತದೆ. Hebbaramma Honnamma ಎಲ್ಲ ಒಟ್ಟಿಗೆ ಬಂದಾಗ ಈ ಉತ್ಸವ ಮೂರ್ತಿನ ಅಲ್ಲಿ ದೇವಸ್ಥಾನದೊಳಗಡೆ ತಂದಿಡ್ತಾರೆ. ಆಗ ಗರ್ಭಿಣಿಯವರು ಸೆಕೆಗೆ ಯಾವ ತರ ಬೇವ್ರ್ತಾ ಇರ್ತಾರೆ, ಆ ತರ ಆ ವಿಗ್ರಹದಿಂದ ಬೇವ್ರ ನೀರು ಬರ್ತಾ ಇರುತ್ತೆ. ಅದನ್ನ ನೀವು ಬೇಕಾದ್ರೆ ನೋಡ್ಬೋದು. ಬೇವ್ರ ನೀರು ಹನಿ ಹನಿ ಹನಿಯಾಗಿ ಬರ್ತಾ ಇರುತ್ತೆ. ಆ ಅದನ್ನ ಒಂದು ಈ ಈ ಟೈಮ್ ಯಾವತ್ತು ಅಂದ್ರೆ ಒಂದು ಐದ್ ಗಂಟೆ ಟೈಮಲ್ಲಿ, ಬೆಳಗಿನ ಜಾವ ಐದ್ ಗಂಟೆಗೆ ಆ ಬೆವರು ಹನಿಗಳ ನೋಡ್ಬೋದು. ಉತ್ಸವ ಮೂರ್ತಿಯಿಂದ ಬೆವರು ಬೆವರು ಬರ್ತಾ ಇರುತ್ತೆ.
ಒಬ್ಬ ಜೀವಂತ
ಕಿಡಿ ಬೆವರು ಕಿಡಿ ಬೆವರು ಇಕ್ತಾ ಇರ್ತಾಳೆ Honnamma.
ಒಬ್ಬ ಮನುಷ್ಯ ಜೀವಂತವಾಗಿ ಹೇಗೆ ಬೆವರು ಸುರಿಸ್ತಾನೋ ಹಾಗೆ ಅವಳು ಸಹ ವಿಗ್ರಹದಲ್ಲಿ ಬೆವರು ಸುರಿಸಿ ನಿಂತಿರ್ತಾಳೆ. ಬೆಳಗಿನ ಜಾವ ಐದು ಗಂಟೆಯಲ್ಲಿ ಅದನ್ನು ನೋಡ್ಬೋದು, ಅದನ್ನು ತೋರಿಸ್ಕೊಡ್ತೀವಿ ನೋಡಿ. ಅವಳು ಒಂದು ವಿಸ್ಮಯಕಾರಿಯಾಗಿ ಈ ಜಾಗದಲ್ಲಿ ನೆಲೆಸಿ ಈ ತರ ಜನಗಳಿಗೆ ಸಪ್ತಮಾತೃಕೆಯಾಗಿ ಇಲ್ಲಿ ನೆಲೆಸಿದಾಳೆ ಅವಳು.
ಸಪ್ ಸಪ್ತಮಾತೃಕೆ ಸ್ವರೂಪಿಣಿಯಾಗಿ. ಆಮೇಲೆ ಇದು ಹಿಂದೆ ಶಿಥಿಲವಾಗಿತ್ತು ದೇವಸ್ಥಾನ. ಆ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಇರ್ಬೋದು. ಅವಾಗ ಜೀರ್ಣೋದ್ಧಾರ ಮಾಡಿ ಮೊದಲು ಮಣ್ಣಿನ ವಿಗ್ರಹ ಇತ್ತಂತೆ. ಅದ್ರಲ್ಲಿ ಮಣ್ಣಿನ ವಿಗ್ರಹ ಇದ್ದಾಗ ಬೆವರು ಚೆನ್ನಾಗಿ ಕಾಣಿಸೋದಂತೆ ವಿಗ್ರಹದಲ್ಲಿ. ಈಗ ಎಪ್ಪತ್ತೊಂಬತ್ತರಲ್ಲೇನೋ ಅದನ್ನ ಜೀರ್ಣೋದ್ಧಾರ ಮಾಡಿ ಈಗ ಮೈಸೂರಿನ ಗುರುಗಳಾದ ರಾಜಗುರುಗಳಾದ ಸಿದ್ಧಲಿಂಗ ಸ್ವಾಮಿ ಅಂತ ಖ್ಯಾತ ಶಿಲ್ಪಿಗಳ ಹತ್ರ ಆ ವಿಗ್ರಹ ಮಾಡಿಸ್ಬಿಟ್ಟು ಈಗ ಹೊಸದಾಗಿ ಜೀರ್ಣೋದ್ಧಾರ ಮಾಡಿದ್ರು. ಅದಾದ ನಂತರ ದೇವಸ್ಥಾನ ಸೋರಕ್ಕೆಲ್ಲ ಸ್ಟಾರ್ಟ್ ಆಯ್ತು. ಎರಡ್ ಸಾವಿರದ ಹದಿನೈದು ಜೂನ್ ಹದಿನೈದು ಎರಡ್ ಸಾವಿರದ ಹದಿನೈದು ಜೂನ್ ಜೂನ್ ನಲ್ಲಿ ಮತ್ತೆ ಶೃಂಗೇರಿ ಜಗದ್ಗುರುಗಳಾದ ಭಾರತಿ ತೀರ್ಥ ಸ್ವಾಮೀಜಿ ಮತ್ತು ವಿಧುಶೇಖರ ಭಾರತಿ ಸ್ವಾಮೀಜಿ ಇಬ್ಬರುವೆ ಬಂದು, ಉಭಯ ಜಗದ್ಗುರುಗಳು ಬಂದು ಪೂರ್ಣ ಕುಂಭಾಭಿಷೇಕ ಮಾಡಿ ದೇವರ ದರ್ಶನ ಎಲ್ಲ ಮಾಡಿ ಎಲ್ಲರಿಗೂ ಆಶೀರ್ವಾದ ಮಾಡ್ಬಿಟ್ಟು ಆ ಎಲ್ಲರಿಗೂ ಅನುವಾಗುವಂತೆ ಮಾಡಿ ಜೀರ್ಣೋದ್ಧಾರ ಇದಕ್ಕೆಲ್ಲ ಮಾಡಿ ಎಲ್ಲ ಅವರು ಸಹಕರಿಸಿ ಹೋಗಿದ್ದಾರೆ. ಅವ್ರ ಆಶೀರ್ವಾದ ಮಾಡೋಗಿದ್ದಾರೆ. ಅವಾಗ್ಲಿಂದ ಅವರ ಆಶೀರ್ವಾದ ಫಲವಾಗಿ ಇವತ್ತು ಚೆನ್ನಾಗಿ ಬಂದಿರೋ ಭಕ್ತಾದಿಗಳೆಲ್ಲ ಅರಸಿ ಹೊನ್ನಾದೇವಿಯಾಗಿ swarnamba ರೂಪವಾಗಿ ಶ್ರೀಚಕ್ರ ರೂಪದಲ್ಲಿ ಕೂತಿ ಎಲ್ಲರಿಗೂ ಅರಸ್ತಾ ಇದ್ದಾರೆ.
ಈ ಹಬ್ಬ ಎಷ್ಟು
ದಿವಸ ನಡೆಯುತ್ತೆ?
ಈ ಹಬ್ಬ ಹದಿನೈದು ದಿನ ನಡೆಯುತ್ತೆ. ಹದಿನೈದರಿಂದ ಹದಿನೈದು ದಿನಕ್ಕೆ ಜಾತ್ರೆ ನಡೆಯುತ್ತೆ. ಮೊದಲನೇ ಗುರುವಾರ ಕಂಬ ಬರ್ತದೆ, ಎರಡನೇ ಒಂದು ಯುಗಾದಿ ಯಾವತ್ತ ಬರುತ್ತೆ, ಯುಗಾದಿ ಭಾನುವಾರ ಬಂದ್ರೆ ಮುಂದಿನ ಗುರುವಾರ ಕಂಬ ಬರ್ತದೆ.
ಯುಗಾದಿಯಾದ ಮೊದಲನೇ ದಿನ
ಯುಗಾದಿ ಗುರುವಾರನೇ ಬಂದ್ರೆ ಗುರುವಾರನೇ ಕಂಬ ಬರ್ತದೆ. ಗುರುವಾರದಿಂದ ಮೊದಲನೇ ಕಂಬ ಬರ್ತದೆ. ಎರಡ್ ನಂತರ ನೆಕ್ಸ್ಟ್ ಗುರುವಾರ ಎರಡನೇ ಕಂಬ ಅಂತ ಬರ್ತದೆ. ಅವಾಗ ದೇವಿಗೆ ಕಂಕಣ ಧಾರಣೆ ಮಾಡ್ತಾರೆ, ಜಾತ್ರೆಗೋಸ್ಕರ ಕಂಕಣ ಕಟ್ತಾರೆ. ಅದಾದ ಇನ್ನು ನೆಕ್ಸ್ಟ್ ಗುರುವಾರ ಜಾತ್ರೆ ನಡೆಯುತ್ತೆ. ಜಾತ್ರೆ ನಡೆದಾದ್ಮೇಲೆ ಇಲ್ಲಿ ನಾಲ್ಕು ಗಂಟೆ, ಈಗ ಬೆಳಗಿನ ಜಾವ ನಾಲ್ಕು ಗಂಟೆ ಐದು ಗಂಟೆಗೆ ಜಾತ್ರೆ ಎಲ್ಲ ಎಂಡ್ ಆಗ್ಬಿಡ್ಬೇಕು. ಒಬ್ರು ಇರಂಗಿಲ್ಲ ಇಲ್ಲಿ ಜಾ ಈ ಜಾಗದಲ್ಲಿ ಒಬ್ರು ಇರಂಗಿಲ್ಲ. ಇವಾಗ ಈ ಸುತ್ತಮುತ್ತ ಎಷ್ಟು ಜನ ಇದ್ದಾರೆ, ಸಾವಿರಾರು ಜನ ಇದ್ದಾರೆ. ಈ ಐದು ಗಂಟೆ ರಾತ್ರಿಗೆ ಒಬ್ರು ಇರಂಗಿಲ್ಲ ಇಲ್ಲಿ. ಎಲ್ಲ ಖಾಲಿ ಮಾಡ್ಕೊಂಡ್ಬಿಟ್ಟು ದೇವಸ್ಥಾನ ಬಾಗ್ಲಾಕೊಂಡು ಬಂದ್ಬಿಡ್ಬೇಕು ಊರೊಳಗಡೆ. ಆಮೇಲೆ ಶುಕ್ರವಾರ ಇಲ್ಲ ಶನಿವಾರ ಇಲ್ಲ ಭಾನುವಾರ ಮತ್ತೆ ಪುಣ್ಯ ಎಲ್ಲ ಮಾಡಿ, ಯಾಕೆ ದೇವಿಗೆ ಡೆಲಿವರಿ ಆಗಿರುತ್ತೆ. ಅವ್ ಮತ್ತೆ ಡೆಲಿವರಿ ಆದ್ರೆ ಯಾವ ತರ ಪುಣ್ಯ ಎಲ್ಲ ಮಾಡ್ತೀವಿ ಆ ತರ ಸೂದ್ಗ ಎಲ್ಲ ಕಳೆದಂಗೆ ಮತ್ತೆ ಪುಣ್ಯ ಮಾಡಿ ದೇವರಿಗೆ ಅವತ್ತು ಅವಭೃತೋತ್ಸವ, ಅವಭೃತ ಸ್ನಾನ ಮಾಡಿಸಿ ಅವತ್ತ ಪೂಜೆ ಅಲಂಕಾರ, ಸಂಜೆ ಹೆಬ್ಬರಮ್ಮನವರ ಆಗಮನ ಬರ್ತದೆ.
ಸೂತ್ಕ ಫಲ ಕಳೆದಂಗೆ
ಅದರಿಂದ ವನಶೆಟ್ಟಹಳ್ಳಿಯವರ ಉತ್ಸವ ನಡೆಯುತ್ತದೆ. ಅದಾದ್ಮೇಲೆ ದೇವ್ರು ಎಲ್ಲಾರ ಮನೆ ಹತ್ರಕ್ಕೆ ಹೋಗುತ್ತೆ. ಅಲ್ಲಿಗೆ ಹಬ್ಬ ಪರಿಸಮಾಪ್ತಿ ಆಗುತ್ತೆ.
ಇದು ಹೆಬ್ಬಾರಮ್ಮ ಬರುತ್ತಲ್ಲ, ಹೆಬ್ಬಾರಮ್ಮಂದೇನು ಇತಿಹಾಸ? ಹೆಬ್ಬಾರಮ್ಮ ವಿಗ್ರಹ ಇಲ್ಲ ಅದೇ
ಹೆಬ್ಬಾರಮ್ಮ ಅಂತಂದ್ರೆ ಅದು ಅವಳು ಬ್ರಾಹ್ಮಣರ ಹೆಣ್ಮಗಳು ಅಂತೆ, ಅವಳು ತುಂಬಿದ ಬಸ್ರಿ ಅಂತೆ.
ಹೆಣ್ಣು ಮಕ್ಕಳು
ಆಗ ಇದ್ರಲ್ಲಿ ಈ ಹಟ್ಟಿನಲ್ಲಿ ಆ, ಇದು ನಡೀತಾ ಇರುತ್ತೆ, ಮದ್ವೆ ನಡೀತಾ ಇರುತ್ತೆ. ಅವಾಗ ಮದ್ವೆನಲ್ಲಿ ತಮಟೆ ಇದು ವಾದ್ಯಗಳು ಚೆನ್ನಾಗ್ ಮಾಡ್ತಾ ಇರ್ತಾರೆ.
ವಾದ್ಯಗೋಷ್ಠಿ
ಅವಾಗ ಅವಳು ಅದ್ ಸೌಂಡ್ಗೆ ಒಂಥರ ಅವಳ ಪ್ರೀತಿ ಆಗ್ಬಿಟ್ಟು ಹೋಗ್ಬಿಟ್ಟು ಸೇರ್ಕೊಂಡ್ಬಿಡ್ತಾಳೆ. ಸೇರ್ಕೊಂಡ್ಬಿಟ್ಟಾಗ ನೀನ್ ಅಲ್ಲಿಗೆ ಹೋಗ್ಬಿಟ್ಟಿದ್ಯಾ, ನೀನ್ ನಮ್ಮ ಬರಬೇಡ, ನೀನ್ ಅಲ್ಲೇ ಸೇರ್ಕೊ ಅಂತ ಅಂದ್ಬಿಟ್ಟು ಅವ್ರು ಹೇಳಿದಾಗ ಅವ್ರು ಅಲ್ಲೇ ನೆಲ್ಕೊಂಡ್ಬಿಡ್ತಾಳೆ. ಅದಕ್ಕೆ ಅವಳು ವರ್ಷಕ್ಕೊಂದ್ಸತಿ ಮಾತ್ರ ಒಂದೊಂದು ಮೂರ್ ನಾಲ್ಕರಿಂದ ನಾಲ್ಕೈದು ಸಲ ದರ್ಶನ ಕೊಡ್ತಾಳೆ ಅಷ್ಟೇ, ಇನ್ಯಾವತ್ತೂ ದರ್ಶನ ಇಲ್ಲ. ಮಾಮೂಲಿ ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಅವಳು ಹೊನ್ನಮ್ಮನ ತಂಗಿಯಾಗಿ ಅವಾಗ್ಲಿಂದಾನೆ ಹೊನ್ನಮ್ಮನ ಇದ್ ಮಾಡ್ತಾರೆ.
ದೇವಸ್ಥಾನದಲ್ಲಿ ವಿಗ್ರಹ ಇಲ್ಲ.
ದೇವಸ್ಥಾನದಲ್ಲಿ ಅದು ವಿಗ್ರಹ ಅವರು ಅದು ವಿಗ್ರಹ ಇದೆಯಾ ಏನಾರ ಅದೇನೋ ಗೊತ್ತಿಲ್ಲ, ಅದು ಅವರು ಯಾರು ಸಂಬಂಧ ಪಟ್ಟಿದ್ದಾರೆ ಅವರು ಅದ್ ಮಾಡ್ಕೊಂಡು ಹೋಗ್ ಮಾಡ್ಕೊಂಡು ಹೋಗ್ತಾರೆ.
ಅಲ್ಲ, ಅಲ್ಲಿ ನಾವ್ ಯಾರು ಹೋಗ್
ನಾವು ಅಲ್ಲಿ ಬೇರೆ ಯಾರು ಹೋಗಲ್ಲ. ಒಡಕೆ ಗುಡಿ, ಆಮೇಲೆ ಒಡಕೆ ಗುಡಿ ಇದೆ ಅಲ್ಲಿ, ಆ ಒಡಕೆ ಗುಡಿಯಲ್ಲಿ ದರ್ಶನ ಮಾಡ್ಬೋದು.
ನಮ್ಮಗಳಿಗೆ ಯಾರಿಗೂ ದರ್ಶನ ಕೊಡೋದಿಲ್ಲ ಅವರು.
ದೇವ್ರದ್ದು ಮೂರ್ತಿ ಇದೆ, ಮೂರ್ತಿ ಅಂದ್ರೆ ಬೆಳ್ಳಿದು ದೇವ್ರದ್ದು ಮುಖವಾಡ ಇದೆ. ಆ ಮುಖವಾಡಕ್ಕೆಲ್ಲ ಪೂಜೆ ಆಗುತ್ತೆ. ಅದನ್ನ ವರ್ಷಕ್ಕೆ ಒಂದೇ ಸಲ ಮಾತ್ರ ನೋಡೋದು. ಯಾವಾಗ್ಲೂ ಈ ಚೈತ್ರ ಮಾಸದಲ್ಲಿ ಬಿಟ್ರೆ ಯಾವತ್ತೂ ದರ್ಶನ ಇಲ್ಲ.
ಅವಳು ಹೆಬ್ಬಾರಮ್ಮ ಅನ್ನೋಳು ಬರೋ ಶು ಹಬ್ಬ ಸ್ಟಾರ್ಟ್ ಆದ ಶುಕ್ರವಾರ ಎರಡನೇ ಕಂಬ ಬಂದ ನೆಕ್ಸ್ಟ್ ಶುಕ್ರವಾರಕ್ಕೆ ಬಂದ್ರೆ ಒಂದು ದರ್ಶನ ಕೊಡ್ತಾರೆ. ಬೆಳಗ್ಗೆ ಮುನಿಯಮ್ಮನ ಉತ್ಸವ ಅಂತ ಇರುತ್ತೆ. ಆ ಪೂಜೆ ಮುಗಿಸಿ ಸಂಜೆ ಮುನಿಯಮ್ಮನ ಉತ್ಸವ ಎಲ್ಲ ಮುಗಿಸ್ಕೊಂಡು ಇನ್ನ ನೆಕ್ಸ್ಟ್ ಮಾರನೇ ಶನಿವಾರ ಚೌಟಿ ಅಮ್ಮನ ಉತ್ಸವ ಅಂತ ಮಾಡ್ತೀವಿ. ಸೋಮಗಳು ನಮ್ಮ ಊರಿನ ಸೋಮಗಳಂದ್ರೆ ಎಲ್ಲಾ ಹಳ್ಳಿಗಳಿರುವ ಹಾಗೆ ಸೋಮಗಳು ನಮ್ಮ ಊರಿನ ಸೋಮಗಳು ಹಳ್ಳಿಗಳಲ್ಲಿ ಹೋಗೋದು, ಹಳ್ಳಿ ಹಳ್ಳಿ ದೇವ ಹೋಗೋದಿಲ್ಲ.
ಕುಣಿಯೋದು.
ಹೊರಗಡೆಯಿಂದ ಏನ್ ಬಂದ್ ಭಕ್ತಾದಿಗಳು ಏನ್ ಪೂಜೆ ಮಾಡ್ತೀವಿ ಅದೇ ಲಾಸ್ಟ್, ಹೊರಗಡೆ ಎಲ್ಲೂ ತಗೊಂಡೋಗೋದಿಲ್ಲ. ವರ್ಷಕ್ಕೊಮ್ಮೆ ಮಾತ್ರ ತೆಗಿಯೋದು. ಆ ಗುರುವಾರ ಏನ್ ಮೊದಲನೇ ಮಳೆ ಆದ ಗುರುವಾರ ತೆಗಿತೀವಿ ಮೊದಲೇ ದೊಡ್ಡ ಕಂಬದಲ್ಲಿ. ಆ ಕಂಬದಲ್ಲಿ ತೆಗೆದ ನಂತರ ಇನ್ನ ಮತ್ತೆ ತೆಗೆದಿಲ್ಲ. ಮುದಿಯೊನ್ನಮ್ಮ ಅಂತ ಒಬ್ಬ ಹಸ್ರೊನ್ನಮ್ಮ, ಆ ಅವಳು ತುಂಬಾ ಪವರ್ಫುಲ್ ದೇವಳು. ಇವಳು ಅಕ್ಕ ತಂಗಿರಿದ್ದಾಗ ಅವಳು ತುಂಬಾ ಸ್ಟ್ರಾಂಗ್ ಜಾಸ್ತಿ. ಅವಳನ್ನು ಸ್ವಲ್ಪ ಕೋಪ ಜಾಸ್ತಿ ಅವಳಲ್ಲಿ. ಮಳೆ ಗುಡುಗು ಮಳೆ ಇವಕ್ಕೆಲ್ಲ ಎದುರಿ ಎದುರ್ತಾಳೆ.
ನಮ್ಮೂರ್ ಸ್ವಾಮಿಗಳಿಗೆ ಮತ್ತೆ ಹಸಿರು ಮುಖದ ಹೊನ್ನಮ್ಮ ಮುದಿಯನ್ನಮ್ಮ ಅಂತಾರೆ ಅವ್ರಿಗೆ ಎಲ್ಲಾ ದೇವ್ರುಗಳು ಸ್ವಾಮಿ ದೇವ್ರುಗಳು ಜನ ನೋಡ್ಕೊಂಡು ಕುಣಿದ್ರೆ ನಮ್ಮ ನಮ್ ನಮ್ಮೂರ್ ಸ್ವಾಮಿಗಳು ಮೇಲೆ ಆಕಾಶ ನೋಡ್ಕೊಂಡು ಕುಣಿತವೆ. ಯಾಕೆ ಅಂತಂದ್ರೆ ಅವಕ್ಕೆ ಮಳೆ ಬಿದ್ದ್ಬಿಡ್ತದೆ ಅನ್ನೋದು ಭಯ. ಮಳೆ ಏನಾರು ಬಿದ್ದ್ಬಿಟ್ರೆ ತಲೆನೋವು ಬಂದ್ಬಿಡ್ತಂತೆ. ಅದಕ್ಕೆ ಎಲ್ಲಾ ದೇವ್ರುಗಳು ಕೆಳಗಡೆ ಕುಣಿತಾ ಇದು ಸ್ವಾಮಿ ದೇವ್ರುಗಳು ಮೇಲೆ ನೋಡ್ಕೊಂಡು ಕುಣಿತವೆ. ಅವಾಗ ಮೇಲೆ ನೋಡ್ಕೊಂಡು ಕುಣಿಯೋದೇ ನಮ್ಮೂರ ಒಂದು ಇದು ಪ್ರಮುಖವಾದ ಒಂದು ಇದು.
ಹಾಗೆ ಪೂಜೆ ನಡೆದ ಅಂತ ಕೊನೆ ವಿ- ಏನು ಶಾಸ್ತ್ರಗಳಿದೆ, ಆ ಕೊನೆ ಶಾಸ್ತ್ರದ ಸಮಯದಲ್ಲಿ ಒಂದು ಮಳೆ ಬೆಳೆ ಕರೆಯುವಂತ ಶಾಸ್ತ್ರವನ್ನು ಮಾಡ್ತಾರೆ. ಆ ಶಾಸ್ತ್ರದಲ್ಲಿ ಗುಡುಗಿಗೆ ಎದುರಿ ಹಸಿರು ಹೊನ್ನಮ್ಮ ಮುದಿ ಹೊನ್ನಮ್ಮ ಅನ್ನೋಳು ಎದುರಿ ಗುಡಿ ಹೋಗ್ತಾಳೆ. ಆ ಒಕ್ಕಿದ ನಂತರ ಇನ್ ಮುಂದೆ ಅವಳು ಹೊರಗಡೆ ಬರೋದಿಲ್ಲ.
ಅವಳು ಗುಡಿ ಹೋಗ್ತಿದ್ದೆ ಇನ್ನೊಂದೇ ಒಂದ್ ಮತ್ತೆ ನೋಡ್ಬೇಕು ಅಂದ್ರೆ ಒಂದ್ ವರ್ಷ ಕಾಯ್ಬೇಕು.
ಒಂದು ವರ್ಷ ಕಾಯ್ಬೇಕು ಅವಳಿಗಾಗಿ. ಅವಳು ಬರೋದು ವರ್ಷಕ್ಕೆ ಒಮ್ಮೆನೆ ಬಂದು ಗುಡುಗು ಸತಿಗೆ ಎದುರುದವಳು ಒಳಗೆ ಗುಡಿ ಸೇರಿದ್ರೆ ಇನ್ ಮತ್ತೆ ಅವಳು ಹೊರಗಡೆ ಬರೋದಿಲ್ಲ, ಹೊರಗಡೆ ತೆಗೆಯೋದಿಲ್ಲ, ಯಾರಿಗೂ ದರ್ಶನ ಭಾಗ್ಯನೂ ಇರೋದಿಲ್ಲ.
ಈಗ ಆ ನಿನ್ನೆ ಬುಧವಾರ ಕಂಬಳಿ ಮತ್ತೆ ಮೂಕಿಕೆರೆ ಗ್ರಾಮಸ್ಥರಿಂದ ಮಡೆ. ಇವತ್ತು ಎಲ್ಲಾ ಭಕ್ತಾದಿಗಳಿಂದಲೇ ಮಡೆ ಎಲ್ಲ ಹೋಗ್ತಾ ಹೋಯ್ತಾರೆ, ಮಡೆ ಬಗೀತಾರೆ. ವಂಶತಳ್ಳಿಯವರೆಲ್ಲ ಬಂದು ಮಡೆ ಊದಿ ಮಡೆ ಬಗ್ದಿ ಅವಳಿಗೆ ನೈವೇದ್ಯ ಕೊಟ್ಟು ಉಗ್ಗಿಯನ್ನ ನೈವೇದ್ಯ ಕೊಟ್ಟು, ಉಗ್ಗಿ ಏನಂದ್ರೆ ಭಾರಿ ಇಷ್ಟ. ಉಗ್ಗಿ ಅನ್ನ ಮತ್ತೆ ಸೀರೆ. ಉಗ್ಗಿ ಅನ್ನ ಕೊಡ್ತೀನಿ ಸೀರೆ ಕೊಡ್ತೀನಿ ಅಂದ್ರೆ ಎಂತ ಕೆಲಸ ಇದ್ರೆ ಮಾಡಾಕ್ತಾಳೆ ನಮ್ಮಂದ್ರೆ. ಸೀರೆ ಅಂದ್ರೆ ಅಷ್ಟು ಪಂಚ ಪ್ರಾಣ ನಮಗೆ.
ಅವಳ ಹೆಸರು ಹೇಳಿ ಒಂದು ಸೀರೆ ತೆಗ್ದಿಟ್ರೆ ತಂದ್ ಕೊಡೋವರೆಗೂ ಅವ್ರ ಕನಸಲ್ಲಿ ಕಾಡ್ತಾಳೆ.
ಕೊಡೋವರೆಗೂ ಬಿಡಲ್ಲ, ಕನ್ಸಲ್ ಕಾರ ಕಾಡ್ಬಿಡ್ತಾಳೆ. ಸೀರೆ ಅಂದ್ರೆ ಅಷ್ಟಿಷ್ಟ. ಸೀರೆ ಒಂದ್ ಸೀರೆ ಹರಕೆ ಕೊಡ್ತೀನಿ ಅಂತಂದ್ರೆ ಸೀರೆ ತಗೊಳ್ಳೋ ತನಕ ಬಿಡಲ್ಲ. ಸೀರೆ ಹರಕೆ ಕೊಟ್ರೆ ನಾವು ಮನಸ್ಸಿನ ಕೋರಿಕೆಗಳು ಏನೈತೆ ಅದೆಲ್ಲ ಈಡೇರಿಸ್ತಾಳ ಮಾತ್ರ ಅಂತ ನಮ್ಮ.
ಇದು ಈಗ ಮಳೆ ಹುಯ್ಯೋದು ಇಲ್ಲೇ ಮಾಡ್ಬಿಟ್ಟು ಅವ್ರು ಹುಯ್ಯೋದು.
ಇಲ್ಲೇ ಮಡೆ ಇಲ್ಲೇ ಮಾಡಿ ಮಾಡ್ತಾರೆ.
ಇಲ್ಲೇ ತಂದು ಎಲ್ಲಾ ಇದನ್ನು ಇಲ್ಲೇ ಮಾಡ್ಬೇಕು.
ಅದೇ ವಂಶಟಳ್ಳಿಯರ್ ಮಾತ್ರ ಅಲ್ಲಿಂದ ಮಡೆ ಉಯ್ಕೊಂಡ್ ಬಂದ್ಬಿಟ್ಟು ಆ ಮಡೆನ ತಲೆ ಮೇಲೆ ಹೊತ್ಕೊಂಡ್ಬಂದು ಇಲ್ಲಿ ಇಟ್ಟು ಇವಾಗ ತೀರ್ಥ ಹಾಕಿಸ್ಕೊಂಡು ಮತ್ತೆ ಹೊತ್ಕೊಂಡು ಹೋಗ್ತಾರೆ. ಇನ್ನು ಬೇರೆಯವರೆಲ್ಲ ಇಲ್ಲೇ ಮಡೆ ಉಯ್ದ್ಬಿಟ್ಟು ಮಡೆ ಅನ್ನ ಬಗ್ಸಿ ಅದಕ್ಕೆ ತೀರ್ಥ ಹಾಕ್ಸ್ಬಿಟ್ಟು ಅವ್ರಿಗೆ ದೇವರಿಗೆ ಅರ್ಪಿಸ್ಬಿಟ್ಟು ಮತ್ತೆ ಅದನ್ನ ತಗೊಂಡೋಗಿ ಮನೇಲಿ ಎಡೆ ಇಕ್ಬಿಟ್ಟು ಪ್ರಸಾದ ರೂಪವಾಗಿ ಊಟ ಮಾಡ್ತಾರೆ.
ಈ ತಾಯಿಗೆ ಒಕ್ಲುಗಳು ಅಂದ್ರೆ ಊಟಿ, ಕೊಯಂಬತ್ತೂರು, ತಮಿಳ್ನಾಡು, ಕೇರಳ, ತಿರುಚೂರು, ತಿರುವಣ್ಣಾಮಲೈ ಈ ತರ ತುಂಬಾ ಇವಳು ಪವಾಡ ಆಡೋದನ್ನ ಇವಳ ಇವಳ ಒಕ್ಲುಗಳನ್ನ ತುಂಬಾ ಜೀಸ್ಕೊಂಡಿದ್ದಾಳೆ. ತುಂಬಾ ದೂರದವ್ರು ಜಾಸ್ತಿ ಇಟ್ಕೊಂಡಿದ್ದಾಳೆ ಇವಳು. ಹತ್ರದವ್ರಿಗಿಂತ ದೂರದವರು ಜಾಸ್ತಿ ಇದ್ದಾರೆ ಇವಳು. ತುಂಬಾ ದೂರದಿಂದ ಬಂದು ವರ್ಷಾನು ವರ್ಷದಿಂದ ಕಾದು ಈ ಹಬ್ಬಕ್ಕಾಗಿ ತುಂಬಾ ದೂರದಿಂದ ತುಂಬಾ ಜನ ಬಂದಿದ್ದಾರೆ ಕೊಯಂಬತ್ತೂರು.
ಪ್ರತಿ ಗುರುವಾರ ಪ್ರತಿ ಗುರುವಾರ ಅಂತ ಪೂಜೆ ಇರ್ತದೆ, ಅಭಿಷೇಕ ಇರುತ್ತೆ, ಅನ್ನದಾನ ಇರುತ್ತೆ. ಅವಾಗ ಜನ ತುಂಬಾ ಜನನೂ ಬರ್ತಾರೆ. ಇನ್ನು ಮಾಮೂಲಿ ವಿಶೇಷ ದಿನಗಳಲ್ಲಿ ತುಂಬಾ ಜನ ಬರ್ತಾರೆ. ಅದೇ ವಿಶೇಷ.
ಅದೇ ವಿಶೇಷ. ಬನ್ನಿ ತಾಯಿ ದರ್ಶನ ಮಾಡ್ಕೊಂಡು ಬರೋಣ.
ಅದೇ ಒಂದು ದೇವ್ರ ಪೂಜೆ ಮಾಡುವಾಗ ಮೊದಲು ಗಣಪತಿ ಪೂಜೆ ಮಾಡ್ತೇವೆ. ಆದ್ರಿಂದ ಆದ್ರಿಂದ ಇದು ಪ್ರಥಮ ಪೂಜಿತವಾಗಿ ಗಣಪತಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ತದನಂತರ ಆ ಕಡೆ ಇರೋದು ಆ ಕ್ಷೇತ್ರಪಾಲ. ಕ್ಷೇತ್ರಪಾಲ ಅಂದ್ರೆ ಯಾವ್ದ ಒಂದು ದೇವಸ್ಥಾನ ಸಂಬಂಧಪಟ್ಟದಂಗೆ ಕ್ಷೇತ್ರನ ಕಾಯಕ್ಕೆ ರಕ್ಷಣೆಗೋಸ್ಕರ ಇರೋದು ಕ್ಷೇತ್ರಪಾಲ. ಇದು ಕಾಲಭೈರವ, ಕಾಲಭೈರವ ದೇವಸ್ಥಾನ.
ಕಾಲ ಬರ್ಬೇಕು.
ಬನ್ನಿ ಬನ್ನಿ, ಮುಂದೆ ಬನ್ನಿ.
ಜಾತ್ರಾ ಮಹೋತ್ಸವದ ಪ್ರಯುಕ್ತ ಹೊನ್ನಮ್ಮನವರ ಆದಿಶಕ್ತ್ಯಾತ್ಮಕ ಶ್ರೀ ಹೊನ್ನಾದೇವಮ್ಮನವರಿಗೆ ವಿಶೇಷ ಪುಷ್ಪಾಲಂಕಾರ ಹಾಗೂ ಅಮ್ಮನವ್ರಿಗೆ ಅಮ್ಮನವರು ಮೇಲ್ಭಾಗದಲ್ಲಿ ಶಾಂತ ಸ್ವರೂಪಿಣಿಯಾಗಿರ್ತಕ್ಕಂಥದ್ದು, ಅಮ್ಮನವರ ಕೆಳಭಾಗದಲ್ಲಿ ರುಂಡಮಾಲಿನಿ ಹಾಗೂ ಪಾದದಲ್ಲಿ ರಾಕ್ಷಸನ ತಲೆ ಮೆಟ್ಟಿರ್ತಕ್ಕಂಥದ್ದು. ಅಮ್ಮನವರು ನಂಬಿ ಬಂದ ನಂಬಿ ಬಂದಂಥ ಭಕ್ತಾದಿಗಳಿಗೆ ಯಾವುದೇ ಅಡಚಣೆಗಳಿದೆ ತೊಂದರೆ ಇಲ್ಲದಂತೆ, ಅದರಲ್ಲೂ ಸಂತಾನ ಭಾಗ್ಯಕ್ಕೆ ಎತ್ತಿದ ಕೈ ಹೊನ್ನಮ್ಮ ಅಂತ ಅಂದ್ರೆ ಯಾರ ಮಕ್ಕಳ ಫಲ ಇಲ್ಲ ಅಂತಂದವ್ರು ಬಂದು ಹೊನ್ನಮ್ಮನ ಅರಸ್ಕೊಂಡು ಬೇಡಿ, ಅದರಲ್ಲೂ ಅರಿಶಿನ ಕುಂಕುಮ ಬಳೆ ಸೀರೆ ಇಂಥ ಚಿನ್ನ ವ- ವಜ್ರ ವೈಡೂರ್ಯಕ್ಕೆ ಆಸೆ ಬಿದ್ದವಳಲ್ಲ ಹೊನ್ನಮ್ಮ. ಈ ಸೀರೆ ಮುತ್ತೈದೆಯರಿಗೇನು ಇಂಪಾರ್ಟೆಂಟ್ ಇದೆ ಅರಿಶಿನ ಕುಂಕುಮ ಸೀರೆ ಅನ್ನೋದು, ಅಂಥ ವಸ್ತುಗಳಿಗೆ ಆಸೆ ಬಿದ್ದಂಥವಳು ಹೊನ್ನಮ್ಮ. ಸೀರೆಯನ್ನ ಹರಕೆಯಾಗಿ ಹೊತ್ತು ಅಮ್ಮನಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹೋದ್ರೆ ಒಂದು ವರ್ಷದೊಳಗೆ ಅವ್ ಅನ್- ಅನ್ಕೊಂಡಂತ ಅನ್ಕೊಂಡಂತ ಯಾವುದೇ ಕೋರಿಕೆ ಇದ್ರು ಕೂಡ ಎಲ್ಲ ಈಡೇರ್ತದೆ. ಆಗ ಅಮ್ಮನವರಲ್ಲಿ ವಿಶೇಷವಾಗಿ ಏನಪ್ಪಾ ಅಂದ್ರೆ, ಆ, ಅಮ್ಮನವರಿಗೆ ಆ, ಜಾತ್ರಾ ಮಹೋತ್ಸವದಲ್ಲಿ ಕಂಕಣ ಧಾರಣೆ ಆಗ್ತದೆ. ಕಂಕಣ ಧಾರಣೆ ಆದ್ಮೇಲೆ ಅಮ್ಮನವ್ರ ಉತ್ಸವ ಹೊರಗಡೆ ಹೋಗೋದು, ಎಲ್ಲೂ ಉತ್ಸವ ಹೋಗೋದಿಲ್ಲ. ಭಕ್ತಾದಿಗಳು ಕೋರಿಕೆ ಮೇರೆಗೆ ಅಮ್ಮನವ್ರನ್ನ ಗೃಹ ಪ್ರವೇಶ ಇತ್ಯಾದಿ ಫಂಕ್ಷನ್ಗಳಿಗೆ ಅಮ್ಮನವ್ರನ್ನ ಉತ್ಸವ ಮೂರ್ತಿಯನ್ನ ಕರ್ಕೊಂಡು ಹೋಗ್ತಾರೆ. ಅಮ್ಮನವ್ರಿಗೆ ಇವತ್ತಿನ ದಿನ ರಾತ್ರಿ ಆ, ಮುತ್ತಿನ ಪಲ್ಲಕ್ಕಿ ಉತ್ಸವ ಇರ್ತದೆ. ಹೊನ್ನಮ್ಮನ ಅಕ್ಕ ತಂಗಿ ಇರತಕ್ಕಂಥ ಮಾರ ಹೊನ್ನನಹಳ್ಳಿ ಮಾರಮ್ಮ ಹಾಗೂ ಗೌಡ್ರಳ್ಳಿ ಮಸಳಿ ಕಮ್ಮನವ್ರ ಬರ್ತಾರೆ ಸಂಜೆ. ನಂತರ ರಾತ್ರಿ ಹನ್ನೊಂದು ಮೂವತ್ತಕ್ಕೆ ಹೆಬ್ಬಾರಮ್ಮನವರ ಉತ್ಸವ. ಅದಾದ ನಂತರ ಹನ್ನೆರಡುವರೆ ಒಂದು ಒಂದು ಗಂಟೆಗೆ ಚಾವಟಿ ಅಮ್ಮನವ್ರ ಉತ್ಸವ. ಅದು ಕನ್ನಕಾಡಿ ಅಮ್ಮನವ್ರ ಜೊತೆಗೆ ಇಬ್ಬರು ಜೊತೆಯಾಗಿ ಉತ್ಸವ ಬಂದು ದೊಡ್ಡ ದೊಡ್ಡ ದೇವಸ್ಥಾನ ಸೇರ್ತಕ್ಕಂಥದ್ದು ಇವತ್ತಿನ ದಿನ ವಿಶೇಷ.